ಇವತ್ತು ನಾವೊಂದು ಸಿಂಪಲ್ಲಾಗಿ ಟೊಮೊಟೊ ಪಲ್ಯವನ್ನು ಮಾಡೋಣ ಬನ್ನಿ. ಅಷ್ಟೊಂದು ಎಣ್ಣೆಕಾಯಿ ಪಾತ್ರೆ ಇಡಿ, ಆಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ನಂತರ ಈರುಳ್ಳಿ ಹಾಕಿ ಚೆನ್ನಾಗಿ ಕೆಂಪಾಗೋವರೆಗೂ ಕೈ ಆಡಿಸ್ತಾ ಇರಿ. ಚೆನ್ನಾಗಿ ಎಷ್ಟು ಕೆಂಪಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕೆಂಪಾಗುತ್ತೆ. ಚೆನ್ನಾಗಿ ಎಷ್ಟು ಕೆಂಪಾಗುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ನಂತರ ಟೊಮೊಟೊ ಹಾಕಿ ಇದನ್ನು ಕೂಡ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಕೆಲವೊಂದು ಸಲ ಟೊಮೊಟೊ ಬೇಗ ಬೇಯೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಕೈ ಬಿಡಿ. ಅದು ನೀರು ಬಿಡುತ್ತೆ. ನೀರು ಬಿಟ್ಟರೆ ಬೇಗ ಮೆತ್ತಗಾಗುತ್ತೆ. ಉಪ್ಪು, ಸ್ವಲ್ಪ ಅರಿಶಿಣ ಹಾಕಿ ಸ್ವಲ್ಪ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡಿ ಫ್ರೆಂಡ್ಸ್. ಉಪ್ಪು ಹಾಕಿದಾಗ ಅದು ನೀರು ಬಿಡುತ್ತಲ್ಲ, ಅದರಲ್ಲೇ ಮೆತ್ತಗಾಗ್ಬಿಡುತ್ತೆ ಅದು. ನೀವು ನೀರು ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ಈಗ ಅದನ್ನು ಚೆನ್ನಾಗಿ ಬೇಯಿಸ್ಬಿಡಿ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕಿದ್ರಿಂದ ಈಗ ನೀರು ಬಿಟ್ಟು ಚೆನ್ನಾಗಿ ಮೆತ್ತಗಾಗಿದೆ. ನಂತರ ಸ್ವಲ್ಪ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದೆ, ಇಷ್ಟ ಹಾಕಿ ನೀವು ಬೇಕಾದ್ರೆ ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ರುಬ್ಬಿ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ.
ಸ್ವಲ್ಪ ಕೊತ್ತಂಬರಿ ಪೇಸ್ಟ್ ಇರುತ್ತೆ, ಸೊ ನಾನು ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾವು ಉಪ್ಪು ಹಾಕಿದ್ದೀವಲ್ಲ, ಹಾಗಾಗಿ ಬೇಗ ಮೆತ್ತಗಾಗಿದೆ ಟೊಮೊಟೊ ಹಣ್ಣು ಕೂಡ. ನೀವು ಗಟ್ಟಿದ್ರೆ ಕೂಡ ಇದೇ ಟ್ರಿಕ್ಸ್ ಮಾಡಿದ್ರೆ ಬೇಗ ಹಣ್ಣು ಮೆತ್ತಗಾಗುತ್ತೆ. ಸ್ವಲ್ಪ ಖಾರದ ಪುಡಿ, ಇಷ್ಟೇ ಫ್ರೆಂಡ್ಸ್, ಆಯಿತು ಟೊಮೊಟೊ ಪಲ್ಯ ರೆಡಿ. ನೀವು ಬೇಕಾದ್ರೆ ಅನ್ನಕ್ಕೆ, ರೊಟ್ಟಿಗೆ ಮತ್ತು ಚಪಾತಿ ಕೂಡ ನಂಚ್ಕೊಂಡು ಚಪಾತಿ ಜೊತೆ ಕೂಡ ತಿನ್ಬೋದು. ನಾವು ಜಾಸ್ತಿ ಈ ಥರ ಅನ್ನಕ್ಕೆ ಮಾಡೋದು, ಯಾಕಂದರೆ ಅರ್ಜೆಂಟಾಗಿ ಏನಾದ್ರು ಬೇಕಂದರೆ ಈ ಥರ ಇದೇ ಥರನೇ ಮಾಡ್ಕೊತೀವಿ. Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.